ವಿಷರಹಿತ ಹಾವು ಈ ಹೆಣ್ಮಗುಗೆ ಕೊಡ್ತಾ ಇದ್ದೀನಿ. ಇದು ಬಂದು ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಬಂಗ್ಲಾ. ಈ ಪರಿವರ್ತನೆ ಆಗಿದ್ರೆ ಹೆಣ್ಮಗು ನೋಡಿಕೊಂಡು ಜನ ಪರಿವರ್ತನೆ ಆಗಬೇಕು, ಹಾವುಗಳ ಸಂತತಿ ಉಳಿಸ್ಬೇಕು. ಮತ್ತು ಯಾವುದೇ ಹಾವನ್ನು ಕೊಂದರೆ ನಮ್ಮ ಅರಣ್ಯ ಇಲಾಖೆ ಆ್ಯಕ್ಟ್ ಪ್ರಕಾರ 7 ವರ್ಷಗಳ ಜೈಲು ಮತ್ತು 3 ಲಕ್ಷ ಜುಲ್ಮಾನೆ ಆಗುತ್ತೆ. ದಯವಿಟ್ಟು ಯಾವುದೇ ಹಾವುಗಳು ಸಹ ವಿಷಕಾರಿ ಹಾವುಗಳಲ್ಲ, ನಾಗರಹಾವು ಮತ್ತು ಕೊಳಕಮಂಡಲ ಮಾತ್ರ. ನೋಡಿ, ಈ ಹೆಣ್ಮಗುಗೆ ಕೊಡ್ತಾ ಇದ್ದೀನಿ. ಈ ಹೆಣ್ಮಗುಗೆ ಕೊಟ್ಟಾಗನ ದಯವಿಟ್ಟು ಬದಲಾವಣೆ ಆಗುತ್ತೆ. ಇಟ್ಕೊಳ್ಳಿ, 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 ಪರವಾಗಿಲ್ಲ. ಹಾಂ, ಇಟ್ಕೊಳ್ಳಿ, ಇಟ್ಕೊಳ್ಳಿ. ಅದನ್ನ ಬೇಡ್ರಿ, ಅವನು ಅದನ್ನ ಬೇಡ್ರಿ, ಅದ್ರ ಬೇಡ್ರಿ. ವೈಬ್ರೇಷನ್ ಇರಬಾರ್ದು ಕೈ. ಧೈರ್ಯವಾಗಿ ಇಟ್ಕೊಳ್ಳಿ. ಕೈ ಕೊಡಿ, ಕೈ ಹಂಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಹಾಂ, ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಯಾವುದೇ ಹಾವು ಸುಖ ಸುಮ್ಮನೆ ಕೊಡೋದಿಲ್ಲ. ಅದಕ್ಕೆ ನೋವಾದರೆ ಮಾತ್ರ ಕಡಿಯುತ್ತೆ. ಮತ್ತು ಮಗು ಥರ ಇದೆಯಲ್ಲ ನೋಡಿ, ಪಾಪ ಅವನು ಈ ಥರ ಸ್ಪರ್ಶ ಮಾಡ್ತಾಯಿದ್ರೆ ನಾನು ಅಪಾಯದಲ್ಲಿಲ್ಲ ಅಂತ ಗ್ರಹಿಸ್ಕೊಂಡು ಯಾವುದೇ ಕಾರಣಕ್ಕೂ ಮನುಷ್ಯನಿಗೆ ಹಾನಿ ಮಾಡೋದಿಲ್ಲ. ದಯವಿಟ್ಟು ಆರಾಮಾಗಿ ಇಟ್ಕೊಳ್ಳಿ. ದಯವಿಟ್ಟು ಇವುಗಳಿಂದ ಏನೂ ಸಮಸ್ಯೆ ಇಲ್ಲ. ಇದು ಪರಿಸರದಲ್ಲಿ ಇದ್ದಷ್ಟು ಇಲಿಗಳ ಸಂತತಿ ಮತ್ತು ಕಪ್ಪಾಳಕ್ಕೆ ಸಂತತಿ ಕಡಿಮೆ ಆಗುತ್ತೆ. ಆ ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ನಮ್ಮ ನಿಮ್ಗೆ ಏನಾಗಬೇಕು, ಜಿಲ್ಲಾಧಿಕಾರಿಗಳು?
ಮಗಳು.
ಹಾಂ.
ಮಗಳು.
ಅವರು ನಮ್ಮ ಜಿಲ್ಲಾಧಿಕಾರಿ ಅಕ್ರಮ್ ಪಾಷ ಅವ್ರ ಮಗಳ ಕೈ ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ನಾಗರಿಕ ಸಮಾಜ ಇವರನ್ನು ನೋಡಿ ಬದಲಾವಣೆ ಆದರೆ ನಿಮ್ಗೆ ಅದಕ್ಕಿಂತ ದೊಡ್ಡ ಯಶಸ್ಸಿಲ್ಲ. ದಯವಿಟ್ಟು ಅವುಗಳನ್ನು ಸಂರಕ್ಷಣೆ ಮಾಡಿ, ಪರಿಸರದ ಕಾಪಾಡಿ.